ಟೋಟಲ್ ಒಂದು ಎರಡರಿಂದ ಎರಡೂವರೆ ಲಕ್ಷ ಮಟ್ಟ ಬರ್ತದೆ ಚಿಕ್ಕುದಾರೆ. ದಾಳಿಂಬೆ ಒಂದೇ ಎಕರೆ ಹಾಕಿದ್ರು ಹದಿನೈದರಿಂದ ಇಪ್ಪತ್ತು ಮಟ್ಟ ಬರ್ತದೆ ಸರ್.
ಅಣ್ಣ ನಮಸ್ಕಾರ, ಮೊದಲು ನಿಮ್ಮ ಪರಿಚಯ ಹೇಳಿ ಅಣ್ಣ.
ನಮ್ಮೂರು ಸರ್ ಇಲ್ಲಿ ಕಲಾದಿ ಮಗ್ಲ ಗೋವಿಂದ ಕೊಪ್ಪ ಅಂತ ಸರ್. ಗೋವಿಂದ ಕೊಪ್ಪ ಅಂತೀರಿ ಸುರೇಶ್ ಬರಸಪ್ಪ ಶಿವನಿಚಿ ಅಂತ.
ಈ ಒಂದು ಚಿಕ್ಕು ತೋಟ ಮಾಡಿ ಎಷ್ಟು ವರ್ಷ ಆಯ್ತಣ್ಣ ನೀವು?
ಒಂದು ಮೂವತ್ತು ವರ್ಷ ಆಯ್ತು ಸರ್ ಹೆಚ್ಚು ಕಮ್ಮಿ.
ಟೋಟಲಿ ಎಷ್ಟು ಗಿಡ ಮಾಡಿರಣ್ಣ?
ಇವು ಒಂದು ಎಕರೆಗೆ ಅಂತ್ರಿ ನಲ್ವತ್ತು ಬಾಟಿ ಕುಂದಿರ್ತದೆ ಸರ್. ಎರಡು ಎಕರೆದು ಐತ್ರಿ, ಏಟು ಎಂಬತ್ತು ಗಿಡ ಅದಾವೆ ಸರ್.
ಈ ಒಂದು ಚಿಕ್ಕು ತೋಟನ ಮಾಡಿ ಎಷ್ಟು ವರ್ಷ ಆಯ್ತಣ್ಣ ನೀವು?
ಅದೇ ಮೂವತ್ತು ವರ್ಷ ಆಯ್ತು ಸರ್ ನಾವು ಮಾಡಿದ್ದನ್ನು.
ಹ್ಞೂ ಹ್ಞೂ
ಇದೇನೈತಿ ಮಿನಿಮಮ್ ಎಕರೆಗೆ ಇಲ್ಲಾಂದ್ರೂ ವರ್ಷ ಒಂದು ಲಕ್ಷ ರೂಪಾಯಿ ನೋಡಿರಿ ಮಿನಿಮಮ್. ಸುಮ್ಮ ಏನು ಎಮ್ಮೆ ಹೆಣ್ಣಿದ್ದಂಗೆ ರೀ ಇದು.
ಹ್ಞೂ
ಅದೇನೈತಿ ದಳಾಂಬ್ರದವ್ರು ಏನಂತಂದ್ರೆ ಅದ ನೋಡಿರಿ, ನಮ್ಮ ದಳಾಂಬ್ರದ ಅದ ಕಿಕ್ ಕೊಡ್ದಂಗೆ ರೀ.
ಒಂದು ಚಿಕ್ಕು ಯಾವ ತಳಿ ಅಣ್ಣ?
ಇದು ಖಾಲಿ ಪಂಚಾಯತ್ ಅಂತ ಬರ್ತದೆ ಸರ್ ಒಂದು, ಇದು ಖಾಲಿ ಪತ್ತಿ ತಳಿ ರೀ ಇದು.
ಹ್ಞೂ ಇದು ವರ್ಷ ಪೂರ್ತಿ ಬೆಳೆ ಬರುತ್ತೆ ಅಣ್ಣ, ಹೆಂಗಣ್ಣ ಇದು ಬೆಳೆದಿದ್ದು?
ಏ ಇಲ್ಲ ಸರ್, ಇದು ಆರು ತಿಂಗಳು ಬೆಳೆ ಬರ್ತದೆ ಇದು.
ಹ್ಞೂ ಹ್ಞೂ
ಈಗ ಮಿನಿಮಮ್ ಇಲ್ಲಾಂದ್ರೂ ದೀಪಾವಳಿಗೆ ಚಾಲೂ ಆಗುತ್ತೆ ಸ್ಟಾರ್ಟಿಂಗ್ ಅನ್ನೋದು. ಈಗೆಲ್ಲ ಅಗತಿ ಗೊಬ್ಬರ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿವಿ ರೀ. ದೀಪಾವಳಿ ಸ್ಟಾರ್ಟಿಂಗ್ ಚಾಲೂ ಆಗತ್ತೆ ರೀ.
ಗಿಡನ ಎಲ್ಲಿಂದ ತರಿಸಿದ್ರಣ್ಣ ನೀವು ಮೊದಲು?
ಇದು ಅವರು ನಮ್ಮ ಕಲಾವಿದರು ತರಿಸಿದ್ರು, ಸ್ವಾಮಿಗಳು ಅಂತೇಳಿ, ಬುದ್ಧಿಮಠ ಸ್ವಾಮಿ ಅಂತೇಳಿ ರೀ. ಅವರಲ್ಲಿ ನಾವು ತೊಗೊಂಬಂದು ಹಚ್ಚಿದ್ರು. ಅವ್ರು ಗುಜರಾತ್ ಅಂತ ತರಿಸಿದ್ರು, ಎಲ್ಲಿ ತರಿಸಿದ್ರು ಅವರು.
ಅಂದರೆ ಒಂದು ಸಸಿ ಹೆಂಗೆ ಬೀಳತ್ತಣ್ಣ?
ಒಂದು ಸಸಿ ಆಗ ನಾವು ಈಗ ಇಪ್ಪ ಮೂವತ್ತು ವರ್ಷ ಆತ್ರಿ ಹಚ್ಚಿ, ಆಗ ಏಟ್ ರೀ ನೂರು ರೂಪಾಯಿಗೆ ಒಂದು ಸಸಿ ಹತ್ತಿರ ಅದು. ಈಗೆಲ್ಲ ಐದುನೂರು ರೂಪಾಯಿ ಒಂದು ಸಸಿ ಐತ್ರಿ ಅದು.
ಅಂದರೆ ಇದನ್ನು ನೀರಿನ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡ್ತೀರಣ್ಣ?
ಇದು ನೀರಿನ ವ್ಯವಸ್ಥೆ ಏನೈತ್ರಿ, ಹದಿನೈದು ದಿನಕ್ಕೊಮ್ಮೆ ನೀರು ಕೊಡ್ಬೇಕು ರೀ ಇದಕ್ಕೆ. ತಿಂಗಳಿಗೊಮ್ಮೆ ಅಗತಿ ಮಾಡಬೇಕು. ಅದಕ್ಕೇನು ಹತ್ತತ್ತು ಬುಟ್ಟಿ ಹೆಂಡಿ ಗೊಬ್ಬರ ಹಾಕಿವ್ರಿ ಸರ್ಕಾರಿ ಸರ್ಕಾರಿ ಗೊಬ್ಬರ ಹೆಂಡಿ ಗೊಬ್ಬರ ಹಾಕಿ ಅದನ್ನೆಲ್ಲ ಕಟ್ರ ಹೊಡೆದ ಕ್ಯಾರಿ ಅಗತಿ ಮಾಡ್ತೀವಿ ರೀ ತಿಂಗಳಿಗೊಮ್ಮೆ. ಅದ್ರ ಮ್ಯಾಗ ಅದನ್ನು ಚಾಲು ಆಗುತ್ತೆ ದೀಪಾವಳಿದ್ದು.
ಮತ್ತು ಇದಕ್ಕೆ ರೋಗ ಏನಾದರೂ ಬರ್ತಣ್ಣ?
ಇದಕ್ಕೇನು ರೋಗ ಪಾಗ ಏನು ಬರಲ್ಲ ಸರ್. ಇದಕ್ಕೆ ಬರೋದ ಸುಮ್ಮನೆ ಇರುವೆ ಅಂತ ಬರ್ತದೆ ನೋಡ್ರಿ, ಅದು ಇರುವೆ ಗೂಡತ್ ನೋಡ್ರಿ ಅಂತದು.
ಹ್ಞೂ ಹ್ಞೂ
ಅದೊಂದ್ರೆ ಮತ್ತೊಂದು ಏನಿಲ್ಲ ಅದಕ್ಕೆ ರೋಗ ಪಾಗ. ಇದು ಇರ್ಬಿ ಗೂಡು ಅಂತ ಈಗ ಇದು ಏನು ಬಂದು ಕ್ಯಾರಿ ಇದು ಸೇವಟಿಗೆ ಅದು ಕ್ಯಾರಿ ಆ ಇರ್ಬಿ ಗೂಡು ಕಟ್ತಾನೆ ಅದು. ಹಾಂ ಸೇಮ್ ಅದೇ ಬಂದು ನಮ್ಗೆ ಗಿಡ ಹಚ್ಚಕ್ಕೆ ಕೊಡಲ್ಲ ರೀ ಅದು.
ವರ್ಷದಲ್ಲಿ ಯಾವ್ಯಾವ ಟೈಮಲ್ಲಿ ಫಸಲ್ ಬರ್ತಣ್ಣ ನಿಮಗೆ?
ಇದು ವಾರದಾಗ ದಿನ ಡೈಲಿ ನಮ್ಮ ಇಲ್ಲೇ ಕಲಾದಿಗೆ ಬಾಜು ರೀ, ವಾರದಾಗ ಮೂರು ಸಲ ತಗೋತೀರಿ ನಾವು. ಬಂತ ದೀಪಾವಳಿ ಚಲೋ ಆತ ಸ್ಟಾರ್ಟಿಂಗ್ ರೀ, ವಾರದಾಗ ಡೈಲಿ ಮೂರು ಸಲ.
ಇದನ್ನು ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತೀರಣ್ಣ ನೀವು?
ಇದು ನಾವು ಉಳ್ಳಾಗಡ್ಡಿ ಸೇಮ್ ಚಟ್ನಿ ಮಾಡ್ತೀವಿ ರೀ. ಅದನ್ನು ಮೂರು ಥರ ರೀ ಕಲಮು, ಒಂದು ಎರಡು ಮೂರು ಅಂತ ಕಲಮು ಮಾಡ್ತೀವಿ ಅವ್ನ. ಒಂದು ದೊಡ್ಡ ಕಾಯಿ, ಒಂದು ಎರಡನೇ ಸೈಜು, ಮೂರನೇ ಸೈಜು, ಮೂರು ಕಲ್ಲು ಮಾಡಿ ಇಲ್ಲೇ ಕಲಾದಿ ಕಳಿಸ್ತೀವಿ ಸರ್. ಮಿನಿಮಮ್ ಇಲ್ಲಾಂದರೂ ಎರಡು ವರ್ಷ ಹಿಡ್ಕೊಂಡು ಕ್ಯಾರಿ ಸಾವಿರ ಎಂಟುನೂರು ಮಟ್ಟ ಮಾರ್ತಾರೆ.
ನೀವು ಸವಾಲಿಗೆ ಹಾಕ್ತೀರೇನು ಇಲ್ಲಿ?
ಹಾಂ, ಸವಾಲಿಗೆ ಹಾಕ್ತೀವಿ ಸರ್.
ಸವಾಲು ಎಲ್ಲಿ ಮಾರ್ಕೆಟ್ ಎಲ್ಲಿ ಐತಣ್ಣ?
ಕಲಾದಿಗೆ ರೀ.
ಹ್ಞೂ ಹ್ಞೂ ಕ್ವಿಂಟೋಲಿನ ಹೆಂಗಣ್ಣ ಇದು?
ಇದು ಬರ್ತೀರಿ ನಾಲ್ಕುನೂರು ಕಾಯಿ ರೀ, ಒಂದು ಚೀಲಕ್ಕೆ ನಾಲ್ಕುನೂರು ಕಾಯಿ ಹಾಕ್ತೀವಿ ರೀ.
ಗಿಡ ಹಾಕಿದರೆ ಎಷ್ಟು ವರ್ಷ ಬರ್ಬೋದಣ್ಣ?
ಇದು ನೂರು ವರ್ಷ ಬರ್ಬೋದು ಸರ್ ಇದು.
ಒಂದು ತಲೆಮಾನು ಹೋಗೋ ಮಟ್ಟ ಬರ್ತದೆ ರೀ ಇದು. ನಾವೇನೈತೆ ರೀ, ಗಿಡದಿಂದ ಗಿಡಕ್ಕೆ ರೀ ನಾಲ್ಕು ಫೂಟ್ ಹಿಂಗೆ ಅಗಲಿಗೆ, ಹಿಂಗೆ ಉದ್ದಕ್ಕೆ ಏನೈತೆ ರೀ ಮೂವತ್ತೈದು ಫೂಟು ಸಸಿ. ಒಂದು ಒಟ್ಟು ನಾಲ್ಕು ಒಂದು ಎಕರೆಗೆ ನಾಲ್ಕುನೂರು ಎಷ್ಟು ನಾಲ್ಕು ಕುಂದಿರ್ತಾರೆ ಬಡ್ಡಿ. ಒಂದು ಎಕರೆಗೆ ನಾಲ್ಕು ಸಸಿ. ಸರ್ಕಾರಿ ಗೊಬ್ಬರ ಏನೈತೆ ರೀ ಅದು ತೇರೆ ಮೇಲೆ ಅಂತ ಬರ್ತದೆ ರೀ. ಅದನ್ನ ಟು ಪೊಟ್ಯಾ ಡಿ ಎ ಪಿ ಅದು ಕೊಟ್ಟಿದ್ರೆ ಮತ್ತೆ ಎಷ್ಟು ಕಾಯಿ ಸೈಜ್ ಸೈನಿಂಗ ಬರುತ್ತೆ ಸರ್. ಒಂದು ಮುಕ್ಕಟ್ಟಿ ಕಾಯಿ ಅದಾವ ನೋಡಿರಿ ಒಂದೊಂದು. ಅವು ದೀಪಾವಳಿಗೆ ಅಂದ್ರೆ ಒಂದೊಂದು ಕಾಯಿ ಒಂದೊಂದು ಚಲೋ ಬಿಡ್ತಾರೆ ಅವು. ಈಗ ಹೂವು ಮಗ್ಗಿ ಫುಲ್ ಚಲೋ ರೀ ಈಗ. ಅದು ಜೋಡಿಲಿ ಹರ್ಕೊಳ್ಳೋದ್ರಿ ಅವ್ನು. ಹೊಳ್ಳಿ ಇದನ್ನು ಹಾಕ್ತೀವಿ ಅವ್ರ ಕಟ ತೆಂಗಿನ ಪರ್ಕೆ ಹಾಕ್ಯಾರಿ ಜರದಾಗ ಇಟ್ಟು ಅವನು ಮ್ಯಾಗದ ಕಾಯಿ ಪೆಟ್ಟು ಆಗಲ್ಲಂಗೆ ತಗೋತೀವಿ. ಇದೇನೈತೆ ನೋಡಿ ಸರ್, ಜಸ್ಟ್ ದಾಳಂಬ್ರಿ ಹಾಕಿವ್ರಿ. ದಾಳಂಬ್ರಿ ಗುಡಿ ಒಂದಿಷ್ಟು ಚೆಂಡು ಹಚ್ಚಿ ಸರ್. ಇದನ್ನು ಇದೇ ಸಲ ಫಸ್ಟ್ ಹೇಳಿದ್ರು ಅವರು ಚೆಂಡು ಹೂವಿನವ್ರು. ಅದನ್ನು ತಂದು ಬೋದ್ ಮಾಡ್ಕರಿ ಅವು ಚೆಂಡು ಹೂ ಹಚ್ಚಿ ಸರ್. ಅದಷ್ಟು ದಾಳಂಬಿಗೆ ಹನ್ನೆರಡು ಎಂಟು ಇಟ್ಟಿವಿ ರೀ. ಅಂದ್ರೆ ಸನಿದ ಸಾಲದ ಸಾಲಕ್ಕೆ ಸನಿ ಆತಂದ್ರೆ ಕೂಡ್ತ ಅಂತೇಳಿ ಹನ್ನೆರಡು ಫೂಟ ಎಂಟು ಫೂಟ ಇಟ್ಟಿವಿ ಸರ್.
ಇದು ದಾಳಿಂಬೆ ಅಗಿ ಹೆಸರಣ್ಣ?
ಕೇಸರಿ ಕೇಸರಿ ಸರ್ ಇದು.
ಎಲ್ಲಿಂದ ತರಿಸಿದ್ರಣ್ಣ ಬೀಜ?
ಇದು ಗುಜರಾತ್ ಅಂತ ತರಿಸಿವ್ರಿ.
ಒಂದು ಸಸಿ ಹೆಂಗೆ ಬಿದ್ದೈತಣ್ಣ ನಿಮಗೆ?
ಒಂದು ಸಸಿ ಇಪ್ಪತ್ತೈದು ರೂಪಾಯಿ ಸರ್.
ಹಾಕುವಾಗ ಹೆಂಗೆ ಹಾಕಿದ್ರಣ್ಣ?
ಇದು ಹಾಕುವಾಗ ಏನಂತೀರಿ, ಕುನಿ ಸಸಿ ಕುನಿ ತೆಗೆದ್ರಿ, ಅದಕ್ಕೆ ಬರೋಟ್ ಹಾಕಿ ಗೊಬ್ಬರ ಹಾಕಿ ಹಚ್ಚಿದ್ವಿ ಸರ್.
ಹಾಕಿ ಎಷ್ಟು ವರ್ಷ ಆತಣ್ಣ ಇದು ಗಿಡ?
ಈಗ ಹಾಕಿ ಒಂದು ಆರು ತಿಂಗಳು ಆಯ್ತು ಸರ್ ಇದು. ಹಾಕೊಂಡ್ರಿ ಮತ್ತೊಂದು ದೊಡ್ಡ ಬೀಕ್ ದೊಡ್ಡ ಬೀಕ್ ಬರ್ದ್ರಿ ಅದ್ರಾಗ. ಇದು ಬಂತಂದ್ರೆ ಸಳ್ಳಿಗೆ ಬಿಡ್ತಾರೆ ಗಿಡ ಇದು. ಅದ್ರ ಸಂಬಂಧ ಇದಕ್ಕೆ ಬಯಲೇ ಇಡ್ಬೇಕು ರೀ ಇದನ್ನು. ಏನು ಸರ್ ಹದ ಮಾಡಕ್ಕೆ ಸರ್ ಇದು ಹಂಗೆ ಏಕ ವಂಡಿ ಕಟ್ತೀವಿ ನಾನು. ವಂಡಿ ಕಟ್ಕೊಂಡು ಇದನ್ನು ಗೊಬ್ಬರ ಹಾಕ್ಕೊಂಡು ಹೊಳ್ಳಿ ಅದನ್ನು ಅಗತಿ ಮಾಡ್ಕ್ಯಾರ ಅದಕ್ಕೆ ಏನೈತೆ ರೀ ನೀರು ಕಟ್ತೀವಿ ರೀ. ಹದಿನೈದು ನೀರು ಕಟ್ಕೊಂತ ಹೋಗುದು ರೀ. ದೀಪಾವಳಿಗೆ ಸ್ಟಾರ್ಟ್ ಆಗತ್ತೆ ರೀ.
ದೀಪಾವಳಿ ಸ್ಟಾರ್ಟ್ ಅಂದ್ರೆ ಐದು ಆರು ತಿಂಗಳು ನೋಡೋದು ಕಂಟಿ.
ಈ ಒಂದು ಚಿಕ್ಕು ತೋಟದಲ್ಲಿ ಒಂದು ವರ್ಷಕ್ಕೆ ಎಷ್ಟು ಖರ್ಚು ಬರ್ಬೋದಣ್ಣ?
ಮಿನಿಮಮ್ ಇಲ್ಲಾಂದ್ರೆ ಒಂದು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಮಟ್ಟ ಬರ್ತದೆ ಸರ್ ಅದು. ಅಂದರೆ ಗೊಬ್ಬ ಮಡಿ ಕಟ್ಬೇಕು ರೀ, ಅಗತಿ ಮಾಡಬೇಕು, ಅದೇ ಹಂದಿ ಸಗಣಿ ಗೊಬ್ಬರ ತರಬೇಕು. ಒಂದು ಟ್ಯಾಕ್ಟ್ರ್ ಒಂದು ಗಿಡಕ್ಕೆ ಇಲ್ಲಾಂದ್ರೆ ಹತ್ತು ಅಡಿಗೆ ಒಗಿಬೇಕು ರೀ ಅಂತಂದು ಎಲ್ಲ ಖರ್ಚು ಅದು ಮಿನಿಮಮ್ ಇಲ್ಲಾಂದ್ರೆ ಒಂದು ಮೂವತ್ತು ನಲ್ವತ್ತು ಸಾವಿರ ಬರ್ತದೆ ಸರ್.
ಅಂದರೆ ಫಸ್ಟ್ನೇ ಸಲ ಹಾಕಿದಾಗ ಎಷ್ಟು ವರ್ಷಕ್ಕೆ ಅದು ಕಾಯಿ ಬರ್ತಣ್ಣ ಅದು?
ಅದು ಆರು ತಿಂಗಳು ಸ್ಟಾರ್ಟ್ ಆಗಿಬಿಡುತ್ತೆ ರೀ. ಫಸ್ಟ್ ಸರಿ ಗೊಬ್ಬರ ಹಾಕ್ಯಾರ, ಈಗ ಎಲ್ಲ ಒಂದು ತಿಂಗಳು ಆಯ್ತು ರೆಡಿ ಮಾಡ್ಕ್ಯಾರ ಅಲ್ಲಿ ನಾವು. ನಾನು ಆರು ತಿಂಗ್ಳಿಗೆ ದೀಪಾವಳಿಗೆ ಅಂದ್ರೆ ಸ್ಟಾರ್ಟಿಂಗ್ ಚಾಲೂನ ರೀ ನಾವು.
ಅಂದರೆ ಗಿಡ ಹೆಂಗೆ ದೊಡ್ಡದಾಗತ್ತೆ ಹಂಗೆ ಕಾಯಿ ಜಾಸ್ತಿ ಬರ್ತಣ್ಣ ಇದಕ್ಕೆ?
ಹಾಂ, ಹೆಂಗೆ ಹಿಂಗೆ ಹೆಚ್ಚಿಗೆ ಹಾಕೊಂಡು ಹೋಗುತ್ತೆ ಹಂಗೆ ಇಳುವರಿ ಹೆಚ್ಚಿಗೆ ಬರ್ಕೊಂತ ಹೋಗತ್ತೆ ರೀ. ಡಿ ಎ ಪಿ ಅಂತ ಬರ್ತದೆ ರೀ, ಪೊಟ್ಯಾಸ, ಮತ್ತು ಅದ್ರ ಕೂಡ ಇನ್ನೊಂದು ಬರ್ತದೆ ಅದು ಮೇಲದ ಗೊಬ್ಬರ ನೋಡಿ ಸರ್, ಆರ್ಗ್ಯಾನಿಕ್ ಅಂಥವು. ಕಡಿಗೆ ಅದನ್ನ ನಾವು ಹೆಚ್ಚು ಹೆಚ್ಚು ಎಮ್ಮೆ ಸಗಣಿ ಅದು ಉಚ್ಚಿ ಯೂಸ್ ಮಾಡ್ತೀವಿ ರೀ. ಹೆಚ್ಚು ಹೆಚ್ಚು ಒಂದೊಂದು ದಿನ ಒಂದೊಂದು ಲೀಟ್ರ್ ಆದಂಗೆ ಹಾಕಿ ಹಾಕಿಬಿಡ್ತೀವಿ ಬಡ್ಡಿಗೆ ಸರ್.
ನಿಮ್ದು ಎಷ್ಟು ಎಕರೆ ಹೊಲ ಇರೋದಣ್ಣ?
ಟೋಟಲ್ ಮೂರು ಎಕರೆ ಸರ್ ನಮ್ಮದು.
ಹ್ಞೂ ಮೂರು ಎಕರೆಯಲ್ಲಿ ಏನೇನು ಹಾಕಿರಣ್ಣ?
ಒಂದು ಎಕರೆ ದಾಳಂಬ್ರಿ ಸರ್, ಒಂದು ಎರಡು ಎಕರೆ ಚಿಕ್ಕು ಐತೆ ಸರ್.
ನಿಮಗೆ ಜಾಸ್ತಿ ಆದಾಯ ಬೆಳೆ ಬರುವುದಂದ್ರೆ ಯಾವುದಣ್ಣ?
ನಮ್ಮ ದಾಳಂಬ್ರಿ ಸರ್, ದಾಳಂಬ್ರಿ ಹೆಚ್ಚಿನ ಹೆಚ್ಚು ಆದಾಯ ಬರೋದು ದಾಳಂಬ್ರಿ ಸರ್.
ಈ ಒಂದು ದಾಳಿಂಬೆ ತೋಟನ ಮಾಡ್ತಾ ಇರೋದು ಎಷ್ಟು ವರ್ಷ?
ದಾಳಂಬ್ರಿ ತೋಟ ಮಾಡಕತ್ತು ನಾವು ಎಂಟು ಹತ್ತು ವರ್ಷ ಆಯ್ತು ಸರ್.
ನಿಮ್ಮಲ್ಲಿ ಬೋರ್ವೆಲ್ಗಳು ಎಷ್ಟು ಅದಾವಣ್ಣ?
ಒಂದೇ ಒಂದೇ ಇದೆ ಸರ್.
ಅದ ನೀರು ಯಾವ ರೀತಿ ಕೊಡ್ತಾರೆ?
ಹಾಂ, ನೀರು ಚೆನ್ನಾಗಿದೆ ಸರ್. ಏ ನಾಲ್ಕು ಇಂಚಿನಿಂದ ಐದು ಇಂಚು ನೀರು ಐತೆ ಸರ್. ನಾವು ಟೋಟಲ್ ನಾವು ಅಂತಂಬ್ರ ನಾವು ಮೂರು ಮಂದಿ ಅಪ್ಪ ರೀ, ಮೂರು ಮಂದಿ ಒಂದೇ ಪಾಯಿಂಟ್ ಹಾಕೊಂಡಿರಿ. ಅದು ಎಷ್ಟು ಎಲ್ಲಕ್ಕೂ ಅದೇ ಆದಾಯ ಕೊಡುತ್ತೆ ನೀರು. ಐದು ಇಂಚು ನೀರು ಐತೆ ರೀ, ದುನಿಯಾ ನೀರು ಐತೆ ರೀ.
ಟೋಟಲಿ ಒಂದು ವರ್ಷದಲ್ಲಿ ಮೂರು ಎಕರೆದಲ್ಲಿ ಎಷ್ಟು ಅಮೌಂಟ್ ಬರ್ತಲ್ಲ ನಿಮಗೆ?
ಟೋಟಲ್ ಒಂದು ಎರಡರಿಂದ ಎರಡೂವರೆ ಲಕ್ಷ ಮಟ್ಟ ಬರ್ತದೆ ಚಿಕ್ಕುದ್ದಾರೆ. ದಾಳಂಬ್ರಿ ಒಂದೇ ಎಕರೆ ಹಾಕಿರು ಹದಿನೈದರಿಂದ ಇಪ್ಪತ್ತು ಮಟ್ಟ ಬರ್ತದೆ ಸರ್.
ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ.
ಇಪ್ಪತ್ತು ಲಕ್ಷ ಮಟ್ಟ.